ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಸಿಹಿ ಪೊಂಗಲ್ ಮಾಡಿ ತೋರಿಸ್ತೇನೆ. ಸಂಕ್ರಾಂತಿ ಸ್ಪೆಷಲ್ಲು. ಆದ್ರೆ ಸಂಕ್ರಾಂತಿಗಿಂತ ಮೊದಲೇ ತೋರಿಸ್ಬೇಕಾಯಿತು, ಲೇಟಾಯಿತು. ದೇವಸ್ಥಾನದಾಗ ಪ್ರಸಾದ ಅಂತ ಮಾಡ್ತಾರೆ, ಮಕ್ಕಳಿಗೆ ಇಷ್ಟ, ದೊಡ್ಡೋರಿಗೆ ಇಷ್ಟ, ಸೂಪರಾಗಿರ್ತೈತಿ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಒಂದು ಕುಕ್ಕರ್ನ್ಯಾಗ ಒಂದು ಬೌಲ್, ಈ ಬೌಲ್ ತೋರ್ಸತನಲ್ಲ, ಒಂದು ಅಕ್ಕಿ, ಅರ್ಧ ಹೆಸರು ಬೇಳೆ, ಒಂದು ಅಕ್ಕಿ ಅರ್ಧ ಹೆಸರು ಬೇಳೆ ಒಂದು ಮೂರ್ನಾಲ್ಕು ಸಲ ಸ್ವಚ್ಛಗೆ ತೊಳ್ಕೊಂಡು ಇವನ್ನ ಈಗ ಇದಕ್ಕೆ ನೀರು ಹಾಕೋನು. ಅರ್ಧ ಬೌಲ್ ಹಾಲು ಹಾಕೋನು, ಅರ್ಧ ಬೌಲ್ ಹಾಲು ಹಾಕೋನು. ಮತ್ತು ನೀರು ಒಂದು ಐದಾರು ಬಟ್ಲ ಹಾಕ್ಬೇಕಾಕತಿ. ಇಲ್ಲೊಂದು ಐದು ಬಟ್ಲ ನೀರು ಹಾಕ್ತೇವೆ ಈಗ, ಯಾಕಂದ್ರೆ ಅದು ಸ್ಮೂತಾಗಿ ಬೇಯಬೇಕು ಹಣ್ಣಾಗಿ, ಅದಕ್ಕೋಸ್ಕರ ನೀರು ಜಾಸ್ತಿನೇ ಹಾಕಬೇಕು. ಅಕಸ್ಮಾತ್ ಇಷ್ಟು ಹಾಕಿದರೂ ಕಡಿಮೆ ಬಿತ್ತು ಅಂದ್ರೆ ಬೆಲ್ಲ ಕುಡಿಸುವಾಗ ಬೆಲ್ಲದ ಜೊತೆಗೆ ನೀರು ಹಾಕಬೇಕು. ಅಲ್ಲೊಂದು ಬಟ್ಲ ಹಾಕೇನಿ, ತೋರಿಸ್ತೇನೆ ಮುಂದೆ. ಇದನ್ನು ಸ್ಮೂತಾಗಿ ನಾಲ್ಕೈದು ಸೀಟಿ ಹೊಡೆಸ್ಕೊಂಡು ಬೇಯಿಸ್ಕೊಳೋಣ. ಒಂದು ಸ್ಪೂನ್, ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕೋಣ ಇದ್ರಾಗ. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ವಿಸಲ್ ಮಾಡ್ಸೋಣ. ಇದು ವಿಸಲ್ ಹೊಡೆಸಿ ಅದು ಪ್ರೆಷರೆಲ್ಲ ಹೋಗೋವರೆಗೆ ಸೈಡಿಗಿಟ್ಟು ಇಲ್ಲಿ ಬೆಲ್ಲ ಕರಗಿಸ್ಕೊಳೋಣ. ಕಡ್ಡಿ ಕಸರು ಇರ್ತತಲ್ಲ, ಕರಗಿಸ್ಕೊಂಡು ಸೋಸೆ ಹಾಕೋಣ. ಒಂದೂವರೆ ಬಟ್ಲ, ಒಂದು ಅಕ್ಕಿ ಅರ್ಧ ಬೇಳೆ ಐತಿ, ಒಂದೂವರೆ ಬಟ್ಲಕ್ಕೆ ಒಂದೂವರೆ ಬಟ್ಲ ಬೆಲ್ಲ ಹಾಕೋಣ. ಸಮ ಸಮ ಹಾಕೋಣ, ಅಂದ್ರೆ ಸ್ವೀಟು ಚೆನ್ನಾಗಿರ್ತತಿ. ಇಲ್ಲಿ ಒಂದು ಬೌಲ್ ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳೋಣ. ಬೆಲ್ಲ ಕರಗಿದ ತಕ್ಷಣ ಇದನ್ನ ಸೋಸ್ಕೊಳೋಣ ಅಂತ. ನೋಡ್ರಿ, ಅನ್ನ ರೆಡಿ ಆಗೈತಿ. ಇಲ್ಲಿ ಆಲೆ ಬ್ಯಾಳಿ ಅಕ್ಕಿ ಎರಡು ಚೆಂದಾಗಿ ಸ್ಮೂತಾಗಿ ಬೆಂದೈತಿ. ಇದ್ರೊಳಗೆ ಈಗೇನು ಬೆಲ್ಲ ಕರಗಿಸ್ಕೊಂಡಿವಲ್ಲ, ಕರಗಿದ್ರೆ ಸಾಕದು, ಕುದಿಯೋ ಅವಶ್ಯಕತೆ ಇಲ್ಲ, ಹಣದ ಅವಶ್ಯಕತೆ ಇಲ್ಲ. ಬೆಲ್ಲ ಕರಗ್ತು ಅಂದ್ರೆ ಅದನ್ನ ಇದ್ರಾಗ ಸೋಸ್ಕೊಂಬಿಡೋಣ. ಈ ಅನ್ನದ ಜೊತೆಗೆ ಸ್ವಲ್ಪ ಕುದ್ಸೋಣಂತ.
ಇದನ್ನ ಈಗ ಬೆಲ್ಲದ ಜೊತೆಗೆ ಚೆಂದಾಗಿ ಮಿಕ್ಸ್ ಮಾಡೋಣ. ಸಣ್ಣ ಉರಿಯೊಳಗೆ ಒಂದು ಎರಡು ನಿಮಿಷ ಚಲೋ ಹೊತ್ನಾಗ ಕುದಿಸ್ಕೊಳೋಣ. ಇದಕ್ಕೆ ಏಲಕ್ಕಿ ಪುಡಿ ಹಾಕೋಣ. ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ, ಮಾಡಿಕೊಡ್ರಿ. ಭಾಳ ಕಷ್ಟದ ಕೆಲಸ ಇಲ್ಲ, ಈಸಿಯಾಗಿ ಮಾಡ್ಬೋದು. ಇವಾಗ ನೋಡಿರಿ, ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ, ದ್ರಾಕ್ಷಿ, ಒಣ ಕೊಬ್ಬರಿ, ಎರಡೇ ಎರಡು ಲವಂಗ ಹಾಕಿ ಫ್ರೈ ಮಾಡ್ಕೊಳೋಣ. ಡ್ರೈ ಫ್ರೂಟ್ಸು ನಿಮಗೆ ಯಾವ್ಯಾವ ಇಷ್ಟ ಹಾಕ್ರಿ. ಇಲ್ಲಿ ನಾವು ಗೋಡಂಬಿ, ದ್ರಾಕ್ಷಿ, ಎರಡೇ ಎರಡು ಲವಂಗ, ಸ್ವಲ್ಪ ಕೊಬ್ಬರಿ ಪೀಸ್ಗಳು. ತಿನ್ನೋವಾಗ ಅಲ್ಲಲ್ಲೇ ಬಾಯಾಗ ಒಂದೊಂದು ಬಂದ್ರೆ ಇವು ಭಾಳ ಟೇಸ್ಟ್ ಆಕ್ಕೈತಿ ಮತ್ತು ಹೆಲ್ದಿ ಫುಡ್ ಕೂಡ ಇದು. ಇವನ್ನ ಕಲರ್ ಚೇಂಜ್ ಆಗೋವರೆಗೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಕೋಣ. ಸೂಪರಾಗಿ ಬಂದಿತ್ತು ರೆಸಿಪಿ. ತಿನ್ನೋಕೆ ಟೇಸ್ಟು, ಹೆಲ್ದಿ ಫುಡ್ ಕೂಡ ಮಕ್ಕಳಿಗೆ ಇಷ್ಟ ಆಕತಿ, ದೊಡ್ಡೋರಿಗೆ ಇಷ್ಟ ಆಕತಿ. ಒಂದು ಸಲ ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ನ್ಯಾಗ ಹಾಕ್ರಿ. ನೋಡಿರಿ ಇಲ್ಲಿ ಕುದಿಯಾಕತ್ತೈತಿ ಇದು. ಈ ಡ್ರೈ ಫ್ರೂಟ್ಸ್ ಹಾಕಿ ಈಗ ಆಗಲೇ ಅದು ಬೆಲ್ಲ ಹಾಕಿಂದು ಒಂದು ಎರಡು ನಿಮಿಷ ಕುದ್ದೈತಿ. ಇನ್ನೊಂದು ನಿಮಿಷ ಬಿಟ್ಟಿದ್ನ ಆಫ್ ಮಾಡಿಬಿಡೋಣ ಗ್ಯಾಸ್. ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಯಾರೆಲ್ಲ ವಿಡಿಯೋ ನೋಡಕತ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ಚಾನಲಿಗೆ ಭೇಟಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನೋಡಿರಿ, ಈಗ ಬಾಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಸೂಪರಾಗಿ ಬಂದೈತಿ. ಒಂದು ಸಲ ಖಂಡಿತ ಟ್ರೈ ಮಾಡಿರಿ.
ಒಂದು ಸಲ ಮಕ್ಕಳು ತಿಂದ್ರೆ ಇನ್ನೊಂದು ಸಲ ಬೇಕು ಬೇಕು ಅಂತಾರೆ, ಅಷ್ಟೊಂದು ಸೂಪರಾಗಿ ಐತಿ. ಟ್ರೈ ಮಾಡಿರಿ. ನೋಡಿರಿ, ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.